ಮಿಷಿನ್ ವರ್ಕ್ ಮಾಡೋರು ಊರಿಗೆ ಹೋಗಿರೋದ್ರಿಂದ ನಮ್ಮ ಒಬ್ಬರು ಸ್ಟೂಡೆಂಟು ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು. ಅವರು ಒಂದು ಎರಡು ಮೂರು ದಿನ ನಮ್ಮ ಶಾಪಲ್ಲೇ ಬಂದು ಟ್ರೈನಿಂಗ್ ತೊಗೊಂಡ್ರು.
ಆಕ್ಚುಲಿ ಈ ಬುಕ್ ಬಂದ್ಬಿಟ್ಟು ನೀವು ಮಿಷಿನ್ ಎಂಬ್ರಾಯ್ಡ್ರಿ ಮಾಡ್ಲಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ಲಿ, ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ತರ ಟ್ರೇಸಿಂಗ್ ಮಾಡ್ಕೊಳ್ಳೋಕೆ ಕಷ್ಟ ಆಗುವಂತವ್ರಿಗೆ ನೋಡಿ, ಅಲ್ಲಿ ಏನಿದೆ ಕ್ಯಾಟ್ಲಾಗ್ ಡಿಸೈನ್ಸ್, ಅದಕ್ಕೆ ಈ ತರ ಟ್ರೇಸಿಂಗ್ ಪೇಪರ್ಸ್ ಕೂಡ ಇರುತ್ತೆ. ನೀವು ಆರಾಮಾಗಿ ಟ್ರೇಸ್ ಮಾಡ್ಕೊಂಡ್ ಮಾಡ್ಬೋದು. ಇದು ಏನ್ ತೋರಿಸ್ತಾ ಇದ್ದೀನಿ ಅಂದ್ರೆ, ಆಕ್ಚುಲಿ ನಮ್ದು online class, dresses online class ಕೇಳ್ತಿದ್ರಲ್ವಾ, ಅದು ಸ್ಟಾರ್ಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ ಡ್ರೆಸ್ಸಸ್. ಇದ್ರಲ್ಲಿ ನಾರ್ಮಲ್ ಡ್ರೆಸ್ ಇಂದ ಹಿಡಿದು gown ಮತ್ತೆ lehenga ಎಲ್ಲ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಹಾಗೇನೆ ನೀವು ಒಂದು ಫ್ಯಾಬ್ರಿಕ್ ಕೊಟ್ಟಾಗ ಅದನ್ನ ಯಾವ ತರ ಡಿಸೈನ್ ಮಾಡ್ಬೋದು ಒಂದು ಪ್ಲೇನ್ ಫ್ಯಾಬ್ರಿಕ್ ಅಲ್ಲಿ, ಎಲ್ಲ ಐಡಿಯಾಸ್ ಕೂಡ ಇದ್ರಲ್ಲಿ ಇರುತ್ತೆ. ಆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನನ್ಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಬೆಳಗ್ಗೆ ನಾನು ಶಾಪಿಂಗ್ ಬಂದೆ ಅಂತಂದ್ರೆ ಹ್ಮ್ ಕಟಿಂಗ್ ಮಾಡೋದೇ ಕೆಲ್ಸ ಇರುತ್ತೆ. ಒಬ್ರಿದ್ರೆ ಸ್ವಲ್ಪ ನಾರ್ಮಲ್ ಆಗಿರುತ್ತೆ. ಆ ಇಬ್ರು ಸ್ಟಿಚ್ ಮಾಡೋರು ಬಂದಿದ್ದಾರೆ ಅಂತಂದ್ರೆ ನಾನ್ ಆ ಕಡೆ ಈ ಕಡೆ ಆ ಎಲ್ಲೂ ಹೋಗಕ್ಕೆ ಟೈಮ್ ಸಿಗಲ್ಲ. ಅಷ್ಟೊಂದು ಕೆಲ್ಸ ಅಂದ್ರೆ ಕಟಿಂಗ್ ಮಾಡ್ತಾನೆ ಇರ್ಬೇಕು. ಇವತ್ತು ಈಗ ಶಾಪ್ ಓಪನ್ ಮಾಡ್ತಾ ಇದ್ದೀನಿ, ಲೇಟ್ ಆಯ್ತು.
ಹಾಯ್ ಫ್ರೆಂಡ್ಸ್, ಇವತ್ತು ಸ್ಯಾಟರ್ಡೆ. ಬೆಳಗ್ಗೆ ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಇವತ್ತು. ಟೆನ್ ತರ್ಟಿ ಆಗಿದೆ ಇವತ್ತು. ಯಾಕಂದರೆ ಹೇಳಿದ್ನಲ್ವ ಸ್ವಲ್ಪ ಫ್ರೀ ಆಗಿದ್ದೀನಿ ಇವಾಗ ಅಂತೇಳಿ. ಮದುವೆ ಸೀಸನ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಫ್ರೀ ಇದ್ದೀನಿ ಇವಾಗ. ನಾರ್ಮಲ್ಲು ಮುಂಚೆ ಕೊಟ್ಟಿರೋ ಪೆಂಡಿಂಗಲ್ಲಿರೋ ಬಟ್ಟೆಗಳನ್ನೆಲ್ಲ ಮುಗಿಸ್ತಾ ಇದ್ದೀನಿ ಬೇಗ. ಯಾಕಂದರೆ ಇವಾಗೆಲ್ಲ ಪೆಂಡಿಂಗ್ ಇರೋ ಬಟ್ಟೆಗಳನ್ನೆಲ್ಲ ಮುಗಿಸ್ಕೊಂಡ್ರೆ ನೆಕ್ಸ್ಟು ಸೀಸನ್ ಸ್ಟಾರ್ಟ್ ಆದಾಗ ಬರುತ್ತಲ್ಲ ಆ ಬಟ್ಟೆಗಳನ್ನ ಆವಾಗಿಂದ ಆವಾಗಲೇ ಸ್ಟಿಚ್ ಮಾಡಿ ಕೊಡ್ಬೋದು. ತುಂಬ ಜನ ಏನಂದರೆ ಬೇಗ ಕೊಡಲ್ಲ ಅನ್ನೋದೇ ಒಂದು ಕಂಪ್ಲೇಂಟು. ಏನಂದರೆ ನಾವು ಬೇಗ ಬಟ್ಟೆಗಳನ್ನ ಕೊಟ್ಟಿಲ್ಲ ಅಂದಾಗ ಇವರು ಬೇಗ ಕೊಡಲ್ಲ ಬಟ್ಟೆನ, ಬೇಗ ಕೊಡೋರ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅವರು ಮೈಂಡ್ ಸೆಟ್ ಕೂಡ ಚೇಂಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನನ್ನ ವಿಷಯದಲ್ಲಿ ತುಂಬಾ ಆಗಿದೆ ಆ ಥರ. ಯಾಕಂದರೆ ಬಟ್ಟೆಗಳನ್ನೆಲ್ಲ ತುಂಬ ಪೆಂಡಿಂಗ್ ಇಟ್ಕೋತೀನಿ, ಇನ್ ಟೈಮಿಗೆ ಕೊಡೋಕ್ಕಾಗಲ್ಲ. ಆವಾಗ ಕಸ್ಟಮರು ಬೇರೆ ಕಡೆಗೆ ಹೋಗ್ತಾರೆ. ಆ ಥರ ಚಾನ್ಸಸ್ ತುಂಬ ಇದೆ. ಅದಕ್ಕೆ ಈ ಟೈಮ್ ಯಾವುದನ್ನು ಪೆಂಡಿಂಗಲ್ಲಿ ಇಟ್ಕೊಳ್ಳೋದು ಬೇಡ ಅಂತೇಳಿ ಎಲ್ಲನೂ ಬಟ್ಟೆಗಳನ್ನ ಫಿನಿಶ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲನೂ ಮುಗಿಸ್ತಾ ಇದ್ದೀನಿ ಇವಾಗ. ಆ್ಯಕ್ಚುಲಿ ನೆನ್ನೆ ಆಶಾ ಅವ್ರೊಬ್ಬರೇ ಬಂದಿದ್ದು, ಅವರೊಬ್ಬರೇ ಸ್ಟಿಚ್ ಮಾಡಿದರು. ಇವತ್ತು ಬರಲ್ಲ ಅಂತಂದ್ರೆ ಆ್ಯಕ್ಚುಲಿ ಊರಿಗೆ ಹೋಗಬೇಕು, ನಾಳೆ ನೀವು ಓಪನ್ ಮಾಡಿದರೆ, ಶಾಪ್ ಓಪನ್ ಮಾಡಿದರೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ನಾಳೆ ಓಪನ್ ಮಾಡೋದಾ ಇಲ್ವಾ ಅಂತ ಹೇಳಿ. ಇವತ್ತು ಏನು ಮಂಜುಳಾ ಬರ್ತಾಳಂತೆ, ಅವಳು ಬಂದರೆ ನೋಡಬೇಕು ಎಷ್ಟು ಬಟ್ಟೆ ಸ್ಟಿಚ್ ಮಾಡ್ತಾಳೆ ಅಂತ. ಯಾಕಂದರೆ ಅವಳು ಅವಳು ತುಂಬ ಅವತ್ತು ಇರಲ್ಲ ಆಶಾ ಥರ. ಅವರು ಸ್ವಲ್ಪ ಎಮರ್ಜೆನ್ಸಿ ಇದ್ರೂ ಮಾಡ್ತಾರೆ, ತುಂಬ ಹೊತ್ತು ಇರ್ತಾರೆ ನೈಟಲ್ಲೂ ಕೂಡ. ಇವಳು ಬೇಗ ಅಂದರೆ ಐದೂವರೆ ಥರ, ಐದು ಗಂಟೆ ಐದುವರೆಗೆಲ್ಲ ಹೋಗ್ಬಿಡ್ತಾಳೆ. ಅವಳು ಮಗ ಸ್ಕೂಲಿಂದ ಬರ್ತಾನೆ ಅಂತೇಳಿ ಬೇಗನೆ ಹೋಗ್ತಾಳೆ.
ಆಕ್ಚುಲಿ ನಮ್ಮ ಸ್ಟೂಡೆಂಟ್ ಒಬ್ರು ಸುಷ್ಮಿತಾ ಅಂತ ಹೇಳಿ, ಅವರು ಆ ತುಂಬಾ ದಿನದಿಂದ ಕೇಳ್ತಿದ್ರು, ಅಂದ್ರೆ ಎಂಬ್ರಾಯ್ಡ್ರಿ ಇದು ಇವಾಗ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಯ್ತಲ್ವ, ಹೊಸ ಬ್ಯಾಚ್ ಸ್ಟಾರ್ಟ್ ಆದಾಗಿಂದ ಅವರು ಮಿಷಿನ್ ತಗೊಂಡಿರ್ಲಿಲ್ಲ. ಬಟ್ ಅವ್ರ ಮೇಲೆ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇರ್ಲಿಲ್ಲ ಮಾಡ್ತೀನೋ ಇಲ್ವೋ ಅಂತ ಹೇಳಿ. ಹಾಗಾಗಿ ಒಂದೆರಡ್ ದಿನ ನನ್ಗೆ ಅಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಆ ನಾನು ಆಫ್ಲೈನ್ ಕ್ಲಾಸಸ್ ಮಾಡ್ತಿಲ್ಲ, ಒಂದು ಆ, ನಾನ್ ಇಲ್ಲಿಗೆ ಇಲ್ಲಿ ಹೇಳ್ಕೊಡಕ್ ಆಗಲ್ಲ, ಒಂದ್ ಇರೋದು ಒಂದೇ ಮಷಿನ್ ಇರೋದ್ರಿಂದ ಅದ್ರಲ್ಲಿ ವರ್ಕರು ಕೆಲಸ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾನು ಆಫ್ಲೈನ್ ಕ್ಲಾಸಸ್ ಮಾಡ್ತಿಲ್ಲ. ಆನ್ಲೈನ್ ಅಲ್ಲಿ ನೀವು ತುಂಬಾ ಒಳ್ಳೆ ರೀತಿನಲ್ಲಿ ಕಲಿಬಹುದು, ಅಂದ್ರೆ ಆ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಆನ್ಲೈನ್ ಅಲ್ಲಿ. ಸೊ ಹಾಗಾಗಿ ಆನ್ಲೈನ್ ಅಲ್ಲೇನೆ ಕಲ್ತ್ಕೊಳ್ಳಿ ಅಂತ ಹೇಳ್ದೆ. ಆ ಮಿಷಿನ್ ತಗೋಬೇಕು, ಅಲ್ಲಿವರೆಗೆ ಒಂದೆರಡು ದಿನ ಬರ್ತೀನಿ ಅಂದಿದ್ರು. ಇವಾಗ ನಮ್ಮ ವರ್ಕರ್ ಊರ್ಗೋಗಿದಾರಲ್ವಾ, ಅವ್ರ್ ಅವ್ರು ಇರ್ಲಿಲ್ವಲ್ಲ ಅನ್ನೋದಕ್ಕೋಸ್ಕರ ಕರ್ಸಿದ್ದೆ. ಯಾಕಂದ್ರೆ ಮಿಷಿನು ಏನಾದ್ರು ಆಯ್ತು ಅಂದ್ರೆ ನಾನ್ ಇವಾಗ ಎಮರ್ಜೆನ್ಸಿಗೆ ಸಣ್ಣ ಪುಟ್ಟದ್ದು ಮಾಡ್ತಾ ಇದೀನಿ, ಏನಾದ್ರು ಸ್ಲೀವ್ಸ್ ಹಾಕ್ಬೇಕು ಅಂದ್ರೆ ಬುಟ್ಟ ಹಾಕ್ಬೇಕು ಅಂದ್ರೆ ನಾನ್ ಮಾಡ್ತಿದ್ದೀನಲ್ವಾ, ಮತ್ತೇನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅದನ್ನ ರೆಡಿ ಮಾಡಿಸ್ಬೇಕು. ಅದಕ್ ಅದಕ್ಕೂ ಅದ್ರ ಸಲುವಾಗಿ ನಾನು ಯಾರನ್ನು ಇಲ್ಲಿ ಸ್ಟೂಡೆಂಟ್ಸ್ ಗಳನ್ನ ಕರ್ಸೋದಿಲ್ಲ. ಸೊ ಹಾಗಾಗಿ ಅವ್ರು ಬಂದಿದ್ರು. ಸುಷ್ಮಿತಾ ಅವರು ಒಂದು ಒಂದೆರಡ್ ಮೂರ್ ದಿನ ಬಂದ್ರು. ಅವರಿಗೆ ನಾನು ತೋರ್ಸ್ಕೊಡ್ತಾ ಇದ್ದೆ ಡಿಸೈನು ಯಾವ ತರ ಹಾಕ್ಬೇಕು ಅಂತ ಹೇಳಿ. ಹ್ಮ್ ಅದೇ ಅವರು ಸ್ಟಾರ್ಟಿಂಗ್ ಅಲ್ಲಿ ಮಾಡ್ಬೇಕಾದ್ರೆ, ಅಯ್ಯೋ ಎಷ್ಟ್ ಚೆನ್ನಾಗ್ ಮಾಡಿದೀರಾ ನೀವು, ನಂದು ಇಷ್ಟು ಫಿನಿಶಿಂಗ್ ಬರ್ತಿಲ್ಲ, ಇಷ್ಟು ಫಿನಿಶಿಂಗ್ ಬರ್ತಿಲ್ಲ ಅಂತಿದ್ರು. ಏನಂದ್ರೆ ಎಲ್ಲಾರ್ದು ಅಷ್ಟೇನೆ, ಹೊಸ ಹೊಸ್ದಾಗಿ ಕಲಿತಾ ಇದ್ದೀರಿ ಅಂದಾಗ ಯಾರ್ದು ಫಿನಿಶಿಂಗ್ ಚೆನ್ನಾಗ್ ಬರಲ್ಲ. ಅದನ್ನ ನೋಡ್ದಾಗ ನಿಮ್ಗೆ ನಿಮ್ ನೀವ್ ಮಾಡಿರೋ ವರ್ಕ್ ನೋಡ್ದಾಗ ನಿಮ್ಗೆ ಬೇಜಾರಾಗತ್ತೆ, ಅಯ್ಯೋ ಇಷ್ಟೊಂದು ಚೆನ್ನಾಗ್ ಮಾಡಿಲ್ವಲ್ಲ, ಇಷ್ಟು ಚೆನ್ನಾಗ್ ಇಷ್ಟು ಕೆಟ್ಟದಾಗ್ ಕಾಣಿಸ್ತಾ ಇದೆಯಲ್ಲ ಅಂತ ಎಲ್ಲಾರ್ದು ಕೂಡ ಅದೇ ಪ್ರಾಬ್ಲಮ್.
ಎಲ್ಲ ಹೇಳ್ಕೊಟ್ಟಿದ್ದೀನಿ ಸುಷ್ಮಿತಾ ಅವರೇ. ಎಂಬ್ರಾಯ್ಡ್ರಿ ಎಲ್ಲ ಇಲ್ಲೇ ಕಲಿಬೇಕು ಅಂತ ಏನಿಲ್ಲ, ಆನ್ಲೈನಲ್ಲೇ ಆನ್ಲೈನಲ್ಲೇ ಕಲಿಬೋದು.
ಅದು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ನಿಮ್ಗೆ ಫಿನಿಶಿಂಗ್ ನೀಟಾಗಿ ಆಗೋದು. ಹಾಗಾಗಿ ಪ್ರಾಕ್ಟೀಸ್ ಮಾಡಿ. ಇವಾಗ ನಮ್ಮ ಹೊಸ ಬ್ಯಾಚ್ ಅಲ್ಲಿ ಸ್ಟಾರ್ಟ್ ಆಗಿರೋರು ಅಷ್ಟೇ, ಅಕ್ಕ ನಾನ್ ಕಲಿತೀನಾ, ಹಿಂಗ್ ಬರ್ತಾ ಇದೆಯಲ್ಲ ಕಲಿತೀನಾ ಅಂತ. ಅದು ಆ, ನೀವು ನಾನ್ ಕಲಿತೀನಿ ಅಂತ ಅನ್ಕೊಂಡೆ ಕಲಿಬೇಕು. ಯಾಕಂದ್ರೆ ನಾನ್ ಏನ್ ಹೇಳ್ಕೊಡ್ತೀನಿ ಅದ್ರ ನೀವು ಅದ್ರದ್ದು ಎರಡ್ ಪಟ್ಟು ಮೂರ್ ಪಟ್ಟು ನೀವು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವ್ ಕಲಿಬೇಕಾದ್ರುನು ಅಷ್ಟೇನೆ ನಿಮ್ಗಿಂತ ಖರಾಬಾಗೆ ಮಾಡಿದೀವಿ. ಆಮೇಲೆನೆ ಕಲ್ತ್ಕೊಂಡು ತುಂಬಾ ದಿನ ಇವಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮ್ಗೆ ಅಷ್ಟ್ ಫಿನಿಶಿಂಗ್ ಚೆನ್ನಾಗ್ ಬರ್ತಾ ಇದೆ. ನಿಮ್ಗೂ ಅಷ್ಟೇ ಎಕ್ಸ್ಪೀರಿಯನ್ಸ್ ಆದಾಗ ನೀವು ಅಷ್ಟೇ ಚೆನ್ನಾಗ್ ಮಾಡ್ತೀರಾ ಅಲ್ವಾ? ಎಷ್ಟೊಂದ್ ಜನ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಕಸ್ಟಮರಿಗೆ ಮಾಡ್ಕೊಡ್ತಾ ಇದ್ದಾರೆ. ಆ ತುಂಬಾ ಚೆನ್ನಾಗಿ. ಆ, ನಮ್ಮ ಗೀತಾ ಶಿವಮೊಗ್ಗ ಅಂತ ಇದ್ರು, ಅವರಂತೂ ಎಷ್ಟು ಬ್ಲೌಸ್ ವರ್ಕ್ ಮಾಡ್ತಿದ್ರು. ಇವಾಗ ಕಂಪ್ಯೂಟರೈಸ್ಡ್ ಮಿಷಿನೇ ತಗೋಬಿಟ್ರು. ಅವ್ರಿಗೆ ಅಷ್ಟು ವರ್ಕ್ ವರ್ಕ್ ಅಷ್ಟಿತ್ತು ಅವ್ರದ್ದು, ಆ ಮಿಷಿನ್ ವರ್ಕ್ ಅಲ್ಲಿ ಅವ್ರು ಕಲ್ತಿದ್ದು. ಸೊ ಹಾಗಾಗಿ ಆ, ತುಂಬಾ ಜನ ಇದಾರೆ. ನಮ್ಮ ಬೃಂದಾ ಅನ್ನೋರು ಇದ್ದಾರೆ ಮಧುಗಿರಿಯವರು. ಆ ಹಾಗೇನೆ ನಮ್ಮ ಆ, ಚಿಕ್ಕಮಂಗ್ಳೂರು ರೂಪಾ ಅಂತ ಹೇಳಿ ಅವರು ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆ ತುಂಬಾ ಜನ ಇದ್ದಾರೆ. ಸುಮಾ ಅಂತ ಅರಸೀಕೆರೆಯವರು, ಅವರು ಕೂಡ ಕಸ್ಟಮರ್ ಶಾಪ್ ಮಾಡ್ಕೊಂಡಿದ್ದಾರೆ, ಕಸ್ಟಮರಿಗೆಲ್ಲ ಮಾಡ್ಕೊಡ್ತಾರೆ. ತುಂಬಾ ಜನ ಅಂದ್ರೆ ಎಲ್ಲಾರ್ನು ಹೇಳಕ್ಕಾಗಲ್ಲ, ಅಷ್ಟೊಂದ್ ಜನ ಇವಾಗ ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಇದಾರಲ್ಲ, ಅವರೆಲ್ಲ ಮಾಡ್ತಿದ್ದಾರೆ ಇವಾಗ. ಆ ಹಂಗೆ ನೀವು ಇವಾಗ ಈ ಮಿಷಿನ್ ಅಲ್ಲಿ ಮಾಡ್ಕೊಂಡು ನೀವು ಆ ಸ್ವಲ್ಪ ಇಂಪ್ರೂವ್ ಆದ್ರಿ ಅಂದ್ರೆ ಆಮೇಲೆ ನೀವು ಕಂಪ್ಯೂಟರೈಸ್ಡ್ ಮಿಷಿನ್ ಅಥವಾ ವರ್ಕರ್ ಇಟ್ಟು ಮಾಡ್ಸೋದು ಏನಾದ್ರೂ ಮಾಡ್ಬೋದಲ್ವಾ. ಹಂಗಾಗಿ ಫಸ್ಟ್ ಫಸ್ಟಿಗೆನೆ ಹೋಪ್ಸ್ ಕಳ್ಕೊಬಾರ್ದು, ಮಾಡ್ತೀರಾ. ಹಾಗಾಗಿ ಮಿಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸ್ ಕೂಡ ನಡೀತಾ ಇದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಹ್ಮ್ ಹಂಗೇನೆ ಮತ್ತೆ ಇವಾಗ ಟೈಲರಿಂಗ್ ಬ್ಲೌಸ್ ಕೋರ್ಸ್ ಕೂಡ ಅವೈಲೇಬಲ್ ಇದೆ, ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ನೀವು ಜಾಯಿನ್ ಆಗ್ಬೋದು. ನಾಳೆಯಿಂದ ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, ಆ ಓಕೆನಾ. ಮತ್ತೆ ಟೈಲರಿಂಗ್ ಒಂದ್ ಸ್ವಲ್ಪ ಅದು ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಯಾಕಂದ್ರೆ ಆ ಕೆಲವರಿಗೆ ಬಸ್ಟ್ ಏನಿರುತ್ತಲ್ವಾ, ಬಸ್ ಲೈನು, ಬಸ್ ಲೈನ್ ಇಂದ ಕಪ್ ಸೈಜ್ ಏನ್ ಬರುತ್ತೆ, ಆ ಕಪ್ ಸೈಜ್ ಬಂದ್ಬಿಟ್ಟು ಬ್ಯಾಕ್ ಲೆಂತ್ಗೆ ಎಷ್ಟಿರುತ್ತೆ ಅಲ್ಲಿವರೆಗೆನೆ ಬಂದ್ಬಿಟ್ಟಿರುತ್ತೆ ಕೆಲವೊಬ್ರಿಗೆ. ಅವಾಗ ನಾವ್ ಯಾವ ತರ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅದನ್ನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತಿದ್ದೆ. ಇದೊಂದು ಕಂಪ್ಯೂಟರ್ ವರ್ಕ್ ಇತ್ತು, ಯಾರ್ದು ಟೈಲರ್ದು, ಸೊ ಹಾಗಾಗಿ ಅದನ್ನ ಮಾಡ್ಕೊಡ್ತಾ ಇದ್ದೆ.
ನೋಡಿ ಈ ತರ ಈ ತರ ಇರುತ್ತೆ ಕ್ಯಾಟ್ಲಾಗ್ ಡಿಸೈನ್ಸ್. ನೋಡಿ ಎಷ್ಟು ಡಿಸೈನ್ಸ್ ಇರುತ್ತೆ ಅಂತ. ಆ, ಇಷ್ಟು ಡಿಸೈನ್ಸ್ ಇರುತ್ತೆ, ಫಿಫ್ಟಿ ಫೋರ್ ಡಿಸೈನು. ಇವಾಗ ಇದು ಟ್ರೇಸಿಂಗ್ ಪೇಪರ್ಸ್ ಯಾವ ತರ ಇರುತ್ತೆ ಅಂತ ಹೇಳಿ ತೋರಿಸ್ತೀನಿ. ನೋಡಿ ಈ ತರ ಇರುತ್ತೆ. ನೋಡಿ ಈ ತರ ಇರುತ್ತೆ ನೆಕ್ಕು. ನೋಡಿ ಒಂದ್ ಸೈಡ್ ನೆಕ್ ಕೊಟ್ಟಿರ್ತಾರೆ ಒಂದೊಂದು ಡಿಸೈನ್ಗೆ, ಇನ್ನೊಂದು ಡಿಸೈನ್ ಇನ್ನೊಂದೊಂದಕ್ಕೆ ಪೂರ್ತಿನೇ ಕೊಟ್ಟಿರ್ತಾರೆ. ಒಂದ್ ಸೈಡ್ ನೆಕ್ ಡಿಸೈನ್ ಒಂದ್ ಸೈಡ್ ಟ್ರೇಸ್ ಮಾಡ್ಕೊಂಡು ಅದನ್ನೇ ಮತ್ತೆ ಈ ತರ ಮಾಡ್ಕೋಬಹುದು. ಇಲ್ಲ ಎರಡು ಸೈಡ್ ಕಾರ್ಬನ್ ಶೀಟ್ ಇಟ್ಕೊಂಡು ಒಂದೇ ಸೈಡ್ ಟ್ರೇಸ್ ಮಾಡಿದ್ರೆ ಸಾಕು, ಅದು ಎರಡು ಸೈಡಿಗೆ ಬರುತ್ತೆ. ಈ ತರ ಸ್ಲೀವ್ ಡಿಸೈನ್ ಇರುತ್ತೆ, ಸೆಂಟ್ರಲ್ ಇದೆಯಲ್ಲ ಆ ತರ ಸ್ಲೀವ್ಸ್ ಬುಟ್ಟ ಇರುತ್ತೆ. ನೋಡಿ ಈ ತರ ಸ್ಲೀವ್ಗೆ ಬುಟ್ಟ ಹಾಕೋಬಹುದು. ಒಂದೇ ಫ್ಲವರ್ ತಗೊಂಡು ನೀವು ಒಂದೊಂದು ಡಿಸೈನ್ ಮಾಡ್ಕೋಬಹುದು. ಈ ತರ ಅಲ್ಲಿ ಎಷ್ಟು ಡಿಸೈನ್ಗಳು ಕೊಟ್ಟಿದ್ದಾರೆ ಅಷ್ಟು ನಿಮ್ಗೆ ಇಲ್ಲಿ ಈ ತರ ಡಿಸೈನ್ಸ್ ಕೊಟ್ಟಿರ್ತಾರೆ. ನೋಡಿ ನೀವು ಸ್ಲೀವ್ಸಿಗೆ ಹಾಕೋಬಹುದು. ಇಷ್ಟು ಕೊಟ್ಟಿದ್ದಾರೆ ಅಂದ್ರೆ ನೀವು ಎರಡು ಸೈಡ್ ಹಿಂಗ್ ಫೋಲ್ಡಿಂಗ್ ಮಾಡ್ಕೊಂಡು ಎರಡು ಸೈಡ್ ಕಾರ್ಬನ್ ಶೀಟ್ ಇಟ್ಕೊಂಡು ಡ್ರಾ ಮಾಡ್ಕೊಂಡ್ರೆ ಫುಲ್ ಸ್ಲೀವಿಗೆ ಆಗುತ್ತೆ. ನೋಡಿ ಈ ತರ ಅದ್ರಲ್ಲಿ ಇಲ್ಲಿ ಎಷ್ಟು ಡಿಸೈನ್ ಕೊಟ್ಟಿದ್ದಾರೆ ಎಲ್ಲಾನು ಕೂಡ ಡಿಸೈನ್ಸ್ ಇರುತ್ತೆ, ಟ್ರೇಸಿಂಗ್ ಪೇಪರ್ಸ್ ಇರುತ್ತೆ.
ಹಾಗೇನೆ ಏನ ಅದು ಬುಕ್ ತೋರ್ಸಿದ್ದಲ್ಲ, ಆ ಬುಕ್ ಮಿಷಿನ್ ಎಂಬ್ರಾಯ್ಡ್ರಿ ಮಾಡೋರಿಗೆ, ಹ್ಯಾಂಡ್ ವರ್ಕ್ ಮಾಡೋರಿಗೆ, ಟ್ರೇಸಿಂಗ್ ಮಾಡ್ಕೊಳಕ್ ಬರ್ದೇ ಇರೋರಿಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ನಿಮ್ಗೆ ಟ್ರೇಸಿಂಗ್ ಪೇಪರ್ಸ್ ಇರೋದ್ರಿಂದ. ಅದು ನಮ್ಮ ಹತ್ರ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀನಿ, ಓಕೆನಾ. ಆ ಹಂಗೇನೆ ಆ ಇವತ್ತಿಂದು ಕೆಲವೊಂದು ಬ್ಲೌಸ್ಗಳನ್ನ ಕಟಿಂಗ್ ಮಾಡೋದಿತ್ತು, ಹಂಗಾಗಿ ಕಟಿಂಗ್ ಮಾಡ್ತಾ ಇದೀವಿ. ಆ ಸಾಮಾನ್ಯವಾಗಿ ಇವಾಗ ಸ್ವಲ್ಪ ವರ್ಕ್ ಬ್ಲೌಸ್ ನಾನ್ ಸ್ವಲ್ಪ ಕಡಿಮೆ ಮಾಡಿದೀನಿ, ಯಾಕಂದ್ರೆ ಆ ಇವಾಗ ಮ್ಯಾರೇಜ್ ಸೀಸನ್ ಕಡಿಮೆ ಆಗಿರೋದ್ರಿಂದ ಎಲ್ಲ ಜಾಸ್ತಿ ಪ್ಯಾಚ್ ವರ್ಕ್ಗಳು ಅಂದ್ರೆ ಪ್ಯಾಟರ್ನ್ ಬ್ಲೌಸ್ಗಳು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಆ next designer blouse, pattern blouse start ಮಾಡ್ತೀನಿ. ಅವಾಗ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ ಆಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ ಅದ್ರ ಬಗ್ಗೆ. ಇವಾಗ ಸ್ವಲ್ಪ ಡಿಸೈನರ್ ಬ್ಲೌಸಸ್ ಜಾಸ್ತಿ ನಡೀತಾ ಇದೆ, ಸೊ ಹಾಗಾಗಿ ಆಕ್ಚುಲಿ ಇದೊಂದು ಅರ್ಜೆಂಟ್ ಇತ್ತು ಬ್ಲೌಸು, ಇವತ್ತು ಕೊಡ್ಬೇಕಿತ್ತು. ಸೊ ಹಂಗಾಗಿ ಇದು ಸ್ಟಿಚಿಂಗ್ ಮಾಡ್ತಿದ್ದಾರೆ, ನಾನು ಕಟಿಂಗ್ ಮಾಡ್ಕೊಡ್ತಾ ಇದ್ದೀನಿ. ಸ್ವಲ್ಪ ಇವಾಗ ಮತ್ತೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಅಂದ್ರೆ ಆ, ಇವಾಗ ಕ್ಲಾಸಸ್ ಮಾಡ್ಕೋಬೇಕಲ್ವಾ ನನಗೆ, ಮತ್ತೆ ನಾನು ಫ್ರೀ ಆಗಲ್ಲ. ಆ ಸೀಸನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮತ್ತೆ ಬ್ಯುಸಿ ಆಗ್ತೀನಿ. ಇವಾಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಮತ್ತೆ ತುಂಬಾ ಜನ ನನ್ನ ಡ್ರೆಸ್ಸಸ್ಗಳನ್ನ, ನಾನ್ ವೇರ್ ಮಾಡೋ ಡ್ರೆಸ್ಗಳನ್ನ ನೋಡ್ಬಿಟ್ಟು ಕೇಳ್ತಿದ್ರು, ಆ ಮೇಡಮ್ ನಮ್ಗೂ ಇದೇ ತರ ಹೇಳ್ಕೊಡಿ, ಇದೇ ತರ ಡ್ರೆಸ್ಸಸ್ ಕ್ಲಾಸ್ ಮಾಡಿ ನಾವು ಸೇರ್ಕೋತೀವಿ ಅಂತ ಹೇಳಿ ತುಂಬಾ ಜನ ಕೇಳ್ತಿದ್ರು. ಸೊ ಹಂಗಾಗಿ ಆ ಡ್ರೆಸ್ಸಸ್ ಸ್ಟಾರ್ಟ್ ಮಾಡಿದೀನಿ. ಇಲ್ಲಾಂದ್ರೆ ಸ್ವಲ್ಪ ಸದ್ಯಕ್ಕೆ ಆ ಪ್ಲಾನಿಂಗ್ ಇರ್ಲಿಲ್ಲ, ಇವಾಗ ಮಾಡಿರೋದ್ರಿಂದ ಅದನ್ನು ಕೂಡ ಕ್ಲಾಸಸ್ ಮಾಡ್ಕೋಬೇಕು. ಪೆಂಡಿಂಗ್ ಇರೋ ಟೈಲರಿಂಗ್ ಕ್ಲಾಸಸ್ ಕೂಡ ಕಂಪ್ಲೀಟ್ ಮಾಡ್ಬೇಕು. ಇನ್ನೊಂದು ಮೂರ್ನಾಲ್ಕು ಆ ಪ್ಯಾಟ್ರನ್ಸ್ ಬ್ಯಾಲೆನ್ಸ್ ಇದೆ. ಹ್ಮ್ ಮತ್ತೆ ನಮ್ಮ ಸ್ಟೂಡೆಂಟ್ಸ್ ಒಂದ್ ಒಂದೆರಡ್ ಮೂರು ಎಕ್ಸ್ಟ್ರಾ ಕೇಳಿದ್ದಾರೆ, ಅಂದ್ರೆ ಆ ತರ ಪ್ಯಾಟರ್ನ್ ತೋರಿಸಿ ಅಂತ ಹೇಳಿ. ಸೊ ಅದನ್ನು ಕೂಡ ಎಕ್ಸ್ಟ್ರಾ ತೋರ್ಸ್ಕೊಡ್ಬೇಕು ಅವರಿಗೆ. ಯಾಕಂದ್ರೆ ಅವ್ರು ನನಗೆ ತುಂಬಾ ವೇಟ್ ಮಾಡಿದಾರಲ್ವಾ, ಸೊ ಹಂಗಾಗಿ ಅವ್ರು ಕೇಳೋದನ್ನ ನಾನ್ ಕೂಡ ಫುಲ್ಫಿಲ್ ಮಾಡ್ಬೇಕು. ಯಾಕಂದ್ರೆ ಅವ್ರು ನನ್ನನ್ನ ಅಷ್ಟ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ನಾನ್ ಕೂಡ ಅವ್ರ ಅವ್ರನ್ನ ಅಷ್ಟೇ ಅರ್ಥ ಮಾಡ್ಕೊಂಡು ಹೇಳ್ಕೊಡ್ಬೇಕಾಗತ್ತೆ. ಹ್ಮ್ ಮುಂಚೆ ಅಂದ್ರೆ ಅಷ್ಟು ಫ್ರೀ ಇರ್ಲಿಲ್ಲ, ಇವಾಗ ಸ್ವಲ್ಪ ಫ್ರೀ ಇದ್ದಾಗ ಅಟ್ಲೀಸ್ಟ್ ಅವ್ರ ಏನ್ ಕೇಳ್ತಾರೆ ಅದನ್ನ ಹೇಳ್ಕೊಡೋಣ ಅಂತ ಹೇಳಿ ಹಂಗಾಗಿ ಆ ಮಾಡ್ತಾ ಇದ್ದೀನಿ. ಇವಾಗ ಕಟಿಂಗ್ ಆಗ್ತಾ ಇದೆ ಶಾಪ್ ಅಲ್ಲಿ. ಅದೇ ನಾನ್ ಏನ್ ಹೇಳ್ತಿದ್ದೀನಿ ಅಂತ ಅಂದ್ರೆ, ಎಲ್ಲಾ ಕೆಲ್ಸನೂ ಅಷ್ಟೇನೆ, ಆ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ನಮ್ಮ ಮೇಲೆ ನಮ್ಗೇನೆ ಡೌಟ್ ಬರ್ಬಾರ್ದು. ತುಂಬಾ ಜನ ಕೇಳ್ತಾರೆ, ನಾವು ಕಲಿಬೋದಾ, ನಾವು ನಿಮ್ ತರ ಮಾಡ್ಬೋದಾ ಅಂತ. ನಿನ್ನೆ ಮೊನ್ನೆ ಎಲ್ಲ ತುಂಬಾ ಜನ ಕಾಲ್ ಮಾಡಿ ಮಾತಾಡಿದ್ರು. ಆ ತುಂಬಾ ಬ್ಯುಸಿ ಇದ್ದಾಗ ಅಟ್ಲೀಸ್ಟ್ ನಾನು ಫೋನ್ ಕಾಲ್ ಕೂಡ ಅಟೆಂಡ್ ಮಾಡಲ್ಲ. ಆ ನೆನ್ನೆ ಮೊನ್ನೆ ಎಲ್ಲ ಕಾಲ್ ಮಾಡಿ ಮಾತಾಡಿದ್ರು, ಹ್ಮ್ ನಾವು ಕೂಡ ಮಾಡ್ಬೋದಾ ನಿಮ್ ತರ, ನಾವು ಕೂಡ ನಿಮ್ ತರ ಆಗ್ಬೋದಾ ಅಂತ ಹೇಳಿ. ನಾನು ನಿಮ್ ತರ ಇಂದಾನೇ ಇಲ್ಲಿಗ್ ಬಂದಿದ್ದೀನಿ, ನಿಮ್ ತರ ಇದ್ಕೊಂಡ್ ನಾನು ಇಷ್ಟು ಮಾಡ್ತಿದ್ದೀನಿ. ಯಾಕಂದ್ರೆ ನಮ್ಮೇಲ್ ನಮಗೆ ಕಾನ್ಫಿಡೆನ್ಸ್ ಇರ್ಬೇಕು. ನಮ್ಮೇಲ್ ನಮಗೆ ಕಾನ್ಫಿಡೆನ್ಸ್ ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಏ ನಾವೆಲ್ಲ ಎಲ್ ಮಾಡಕ್ಕಾಗತ್ತೆ, ಇದು ತುಂಬಾ ನೆಗೆಟಿವಿಟಿ ಆ ಜಾಸ್ತಿ ಇವಾಗ ಜನರಲ್ಲಿ. ಯಾವ್ದ್ರ ಮೇಲೂ ನಂಬಿಕೆ ಇಲ್ಲ, ಯಾರ್ ಮೇಲೂ ನಂಬಿಕೆ ಇಲ್ಲ. ಯಾಕಂದ್ರೆ ಆ ನಾವ್ ಮಾಡ್ತೀವ, ನಮ್ ಕೈಲಿ ಆಗತ್ತಾ, ಏ ಅದೆಲ್ಲ ನಾವ್ ಮಾಡೋದಲ್ಲ, ಏ ಅದೆಲ್ಲ ಸುಳ್ಳು, ಓ ಅದ ಹಂಗೆ ಅದ್ ಹಿಂಗೆ, ಈ ತರ ನೆಗೆಟಿವ್ ಆಗಿ ಥಿಂಕ್ ಮಾಡೋದೇ ಜಾಸ್ತಿ. ಸೊ ಹಂಗಾಗಿ ನಮ್ಮೇಲ್ ನಮಗ್ ಕಾನ್ಫಿಡೆನ್ಸ್ ಇರ್ಬೇಕು. ಇಲ್ಲ ಯಾವ್ದಾದ್ರು ಒಂದ್ ಕೆಲ್ಸ ಮಾಡ್ತಾ ಇದೀವಿ ಅಂದ್ರೆ ಅದು ಅದಕ್ಕೆ ನಮ್ ಎಫರ್ಟ್ ಎಷ್ಟಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕು. ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಆದ್ರೂನು ಕ್ಯಾಚ್ ಮಾಡ್ಕೋತೀವಿ, ಗ್ರಾಸ್ಪ್ ಮಾಡ್ಕೋತೀವಿ. ಏನ್ ಏನೇ ಒಂದು ವಿಚಾರನ ಆ ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಆದ್ರೂ ಅದು ನಮ್ ತಲೆಗೆ ಹೋಗುತ್ತೆ. ಆ ಸ್ಟಾರ್ಟಿಂಗ್ ಅಲ್ಲೇನೆ ಆ ಎಲ್ಲಾನು ಬರ್ಬೇಕು, ಸ್ಟಾರ್ಟಿಂಗ್ ಅಲ್ಲೇ ಪರ್ಫೆಕ್ಟ್ ಆಗ್ಬೇಕು ಅಂತ ಅಂದ್ರೆ ಆಗಲ್ಲ. ಇವಾಗ ಟೈಲರಿಂಗ್ ಅಲ್ಲೂ ಅಷ್ಟೇನೆ, ಒಂದೇ ಬ್ಲೌಸಿಗೆ ಯಾರು ಪರ್ಫೆಕ್ಟ್ ಆಗಲ್ಲ. ನಾವು ಮಾಡ್ತಾ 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 ಮಾಡ್ತಾನೆ ಆ ಎಲ್ ಯಾರು ಕೂಡ ಮಿಸ್ಟೇಕ್ ಮಾಡ್ದಂಗೆ ಮಾಡೋಕ್ ಸಾಧ್ಯನೇ ಇಲ್ಲ. ಎಲ್ಲಾದ್ರೂ ಒಂದ್ ಕಡೆ ಲೂಸು, ಎಲ್ಲಾದ್ರೂ ಒಂದ್ ಕಡೆ ಟೈಟು ಮಾಡೇ ಮಾಡ್ತಾರೆ. ನಮ್ ಆ ಅಂತ ಅನ್ ಹಂಗಿದ್ದಾಗ ಕಸ್ಟಮರ್ನ ಯಾವ ತರ ಹ್ಯಾಂಡ್ಲ್ ಮಾಡ್ಬೇಕು, ಆ ನೀವು ಅವ್ರ ಅವ್ರ ಹತ್ರ ಬಿಹೇವ್ ಮಾಡೋದು ಕೂಡ ತುಂಬಾ ಕೌಂಟ್ ಆಗುತ್ತೆ. ಕಸ್ಟಮರ್ ಹತ್ರ ಬಿಹೇವ್ ಮಾಡೋದು, ನೀವ್ ಹೆಂಗ ರೂಡ್ ಆಗಿ ಬಿಹೇವ್ ಮಾಡ್ತೀರೋ ಅಷ್ಟು ಕಸ್ಟಮರ್ ನಿಮ್ಮಿಂದ ದೂರ ಹೋಗ್ತಾರೆ. ನಾವ್ ಯಾವಾಗ ನಾವ್ ಕಸ್ಟಮರ್ ಹತ್ರ ಪೊಲೈಟ್ ಆಗಿ ಬಿಹೇವ್ ಮಾಡ್ತೀವಿ ಅವಾಗ ಕಸ್ಟಮರ್ ನಮ್ಮನ್ ಬಿಟ್ಟು ಹೋಗಲ್ಲ. ಹಂಗಾಗಿ ಹ್ಮ್ ಈಗ ಈಗ ತುಂಬಾ ಜನ ಕಸ್ಟಮರ್ ಏನ್ ಮಾಡ್ತಾರೆ ಅಂತಂದ್ರೆ, ನನ್ ಕಸ್ಟಮರ್ಸು ನಾನ್ ತುಂಬಾ ಲೇಟ್ ಮಾಡ್ತೀನಿ ಕೆಲವ್ರದ್ದು, ತುಂಬಾ ಅಡ್ಜಸ್ಟ್ ಮಾಡ್ಕೊಳ್ಳೋರ್ದು. ಅವರು ಹೇಳ್ತಾರೆ ಬಂದು, ನೀನ್ ಎಷ್ಟು ಲೇಟ್ ಮಾಡ್ತಿದೀಯಾ ನನ್ಗೆ, ನಾನ್ ಬೇರೆಯವ್ರ ಹತ್ರ ಕೊಡ್ತೀನಿ ಅಂತ. ಬಟ್ ಅವ್ರು ಹಂಗ ಮಾಡಲ್ಲ, ಮತ್ತೆ ನನ್ನ ಹತ್ರನೇ ತಂದ್ ಕೊಡ್ತಾರೆ. ಇಲ್ಲಿ ನನ್ನ ಸರೌಂಡಿಂಗ್ ಅಲ್ಲೇ ಕೆಲವೊಂದ್ ಕಸ್ಟಮರ್ಸ್ ಇದಾರೆ. ಆಗ ನನ್ ನೀನೇ ಅಡ್ಜಸ್ಟ್ ಆಗಿದ್ಯಾ, ಬೇರೆಯವ್ರು ಅಡ್ಜಸ್ಟ್ ಆಗಿಲ್ಲ, ಹಂಗಾಗಿ ಎಷ್ಟು ದಿನ ಆದ್ರೂನು ವೇಟ್ ಮಾಡಿ ಸ್ಟಿಚ್ ಮಾಡಿಸ್ಕೊತೀನಿ ಅಂತ. ಈಗ ಅವ್ರ ಪೆಂಡಿಂಗ್ ಇಟ್ಕೊಂಡಿರೋರ್ದು ಎಲ್ಲಾರ್ದು ಇವಾಗ ಕಂಪ್ಲೀಟ್ ಮಾಡಿ ಕೊಡ್ಬೇಕು ಅವ್ರದ್ದು, ಆಲ್ಮೋಸ್ಟ್ ಮಾಡ್ತಾ ಇದೀವಿ. ಆ, ಅದ್ರ ಜೊತೆಗೆ ಮತ್ತೆ ಮತ್ತೆ ಬಟ್ಟೆಗಳು ತಂದು ಕೊಡ್ತಾ ಇದಾರೆ. ಅಂದ್ರೆ ಇವಾಗ ಸ್ವಲ್ಪ ನಾನ್ ಫ್ರೀ ಇದೀನಿ ಅನ್ಕೊ ಅನ್ಕೊಂಡು ಬಟ್ಟೆಗಳನ್ನ ತಂದು ಕೊಡ್ತಿದ್ದಾರೆ. ಅಂದ್ರೆ ಒಬ್ರೇನೆ ಒಂದ್ ಐದು ಆರು, ಒಬ್ಬೊಬ್ರದೇ ಒಂದ್ ಐದು ಆರು ಈ ತರ ಬಟ್ಟೆಗಳು ತಂದು ಕೊಡ್ತಿದ್ದಾರೆ. ಆ ಸೊ ಹಂಗಾಗಿ ಅದ್ರ ಮಧ್ಯೆ ಇದನ್ನೆಲ್ಲ ಮಾಡ್ಕೊಂಡು ಸ್ವಲ್ಪ ಕ್ಲಾಸಸ್ ಕಡೆ ಗಮನ ಕೊಡ್ತಾ ಇದೀನಿ. ಅಂದ್ರೆ ಈ ಮಂತ್ ಮಾಡ್ಕೋಬೇಕು ನಾನು, ಈ ಮಂತ್ ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು. ಏನ್ ಡ್ರೆಸ್ ಕೋರ್ಸ್ ಇದೆ ಅದನ್ನ ಕಂಪ್ಲೀಟ್ ಮಾಡ್ಲೇಬೇಕು. ನಾನು ಒನ್ ಮಂತ್ ಅಷ್ಟು ಆ ಟೈಮ್ ಕೊಟ್ಟಿರೋದು ಕೂಡ ಒನ್ ಮಂತ್ ಅಲ್ಲಿ ನಾನ್ ಕಂಪ್ಲೀಟ್ ಮಾಡ್ಬೇಕು ಫಸ್ಟ್. ನಾನ್ ಕಂಪ್ಲೀಟ್ ಮಾಡ್ದೆ ಅಂದ್ರೆ ಮತ್ತೆ ಮುಂದೆ ಜಾಯಿನ್ ಆಗೋರಿಗೆ ನನ್ನ ಹತ್ರ ಕ್ಲಾಸಸ್ ಇರುತ್ತೆ. ರೆಕಾರ್ಡೆಡ್ ಕ್ಲಾಸಸ್ ಇರೋದ್ರಿಂದ ಆಲ್ರೆಡಿ ಇವಾಗ ಏನು ಬ್ಲೌಸ್ ಕೋರ್ಸ್ ಇದೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ನೀವು ಜಾಯಿನ್ ಆಗ್ಬೋದು. ಯಾವಾಗ ಬೇಕಾದ್ರೂ ಜಾಯಿನ್ ಆಗ್ಬೋದು. ಇಲ್ಲ ಇವಾಗ ಸ್ಟಾರ್ಟ್ ಆಗ್ಬಿಟ್ಟಿದೆ ಮತ್ತೆ ಜಾಯಿನ್ ಆಗಕ್ಕಾಗಲ್ಲ ಅಂತ ಇಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಲೈವ್ ಗಿಂತ ನಿಮ್ಗೆ ರೆಕಾರ್ಡೆಡ್ ಕ್ಲಾಸಸ್ ತುಂಬಾ ಇದು ಅಡ್ವಾಂಟೇಜ್ ಇದೆ. ರೆಕಾರ್ಡೆಡ್ ಕ್ಲಾಸಸ್ ಅಲ್ಲಿ ಲೈವ್ ಅಲ್ಲಿ ಏನ್ ನೋಡ್ತೀರಾ ಅಷ್ಟೇನೆ, ಬಟ್ ಅದು ನಿಮಗೆ ರೆಕಾರ್ಡಿಂಗ್ ಅಲ್ಲಿ ಇಲ್ಲ ಅಂದ್ರುನು ಲೈವ್ ಏನು ಅರ್ಥ ಆಗಲ್ಲ, ನೀವೇನು ಕಲಿಯಕ್ ಆಗಲ್ಲ. ಸೊ ಹಂಗಾಗಿ ರೆಕಾರ್ಡೆಡ್ ಕ್ಲಾಸಸ್ ಆದ್ರೆ ಒಂದಲ್ಲ ಎರಡ್ ಸರಿ ಮೂರ್ ಸರಿ ನೀವು ನೋಡ್ಕೋಬಹುದು, ನಾನು ಎಷ್ಟ್ ಮೆಜರ್ಮೆಂಟ್ ತಗೊಂಡಿದೀನಿ, ಅದ್ ಹೆಂಗೆ ಏನು ಎತ್ತ ಅಂತ. ಮತ್ತೆ ನಿಮ್ಗೆ ಪರ್ಸನಲ್ ಅಸಿಸ್ಟೆನ್ಸ್ ಕೂಡ ಇರುತ್ತದೆ. ಅಂದ್ರೆ ಆ ನಿಮ್ಗೆ ಏನಾದ್ರೂ ಡೌಟ್ ಇತ್ತು ಅಂದ್ರೆ, ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂತ ಅಂದ್ರೆ ನೀವು ನನ್ಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು. ಒಂದು ಏನಂದ್ರೆ ಸ್ವಲ್ಪ ಬ್ಯುಸಿ ಇರ್ತೀನಿ ಅನ್ಕೊಳ್ಳಿ, ಆಮೇಲೆ ಏನಾದ್ರೂ ಇದು ಮಾಡ್ತಿರ್ತೀನಿ, ಏನಂದ್ರೆ ವಿಡಿಯೋ ಮಾಡ್ಕೋತಾ ಇರ್ತೀನಿ. ಅವಾಗ ಒನ್ ಅವರ್ ಆದ್ರೂ ನಾನು ಫೋನ್ ನೋಡಲ್ಲ, ವಾಟ್ಸಪ್ ಚೆಕ್ ಮಾಡಿರಲ್ಲ. ಅಂತ ಟೈಮಲ್ಲಿ ಬೆಸ್ಟ್ ಆಪ್ಷನ್ ಅಂದ್ರೆ ನೀವು ನನಗೆ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ನಿಮ್ಗೆ ಇನ್ಸ್ಟೆಂಟ್ ಆಗಿ ನಿಮ್ಗೆ ಏನ್ ಕ್ವಶನ್ ಆನ್ಸರ್ ಬೇಕೋ ಅದು ಸಿಗುತ್ತೆ, ಓಕೆನಾ? ಹ್ಮ್ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? Thank you.